ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮೊರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ಗಣಿತ ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತೇನೆ. ಈ ಗಣಿತ ಪ್ರಶ್ನೆಗಳಂದ ತಕ್ಷಣನೇ ಸರ್ ಇದು ಏರಿಕೆ ಕ್ರಮ ಏರಿಕೆ ಕ್ರಮ ಈ ಕ್ವಶನ್ಸ್ನ ಕೇಳ್ತಾರನ್ರಿ, ಈ ತರ ಕ್ವಶನ್ಸ್ಗಳನ್ನ ಸಾಕಷ್ಟು ಕ್ವಶನ್ ಪೇಪರ್ಗಳಲ್ಲಿ ನಾನು ಬಿಡಿಸ್ತಾ ಇರ್ತೇನೆ. ಕಾರಣ ಏನಪ್ಪಾ ಅಂದ್ರೆ ಇಪ್ಪತ್ತು ಪ್ರಶ್ನೆಗಳನ್ನು ಕೂಡ ಒಂದೇ ಆ ಸಬ್ ಏರಿಕೆ ಹೊರೆ ಒಟ್ಟು ಇಪ್ಪತ್ತು ಕ್ವಶನ್ಸ್ಗಳು ಅವೇ ಇರಂಗಿಲ್ಲ. ಯಾವ್ಯಾವ ಕ್ವಶನ್ಸ್ಗಳು ಹೈಲೈಟ್ ಆಗ್ತಾವು, ಯಾವ್ಯಾವ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅಂತೇಳಿ ಆ ಇದ್ರ ಮೇಲೇ ಮಾಡಲ್ ಕ್ವಶನ್ ಪೇಪರ್ನ ಬಿಡಿಸ್ತಿರ್ತೀವಿ. ಪ್ರತಿ ವರ್ಷ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಈ ಥರ ಒಂದು ಏರಿಕೆ ಮತ್ತು ಇಳಿಕೆ ಕ್ರಮದ ಮೇಲೆ ಕ್ವಶನ್ಸ್ಗಳು ಬಂದೇ ಬಂದಿರ್ತವೆ. ಹಾಗಾದ್ರೆ ನಾವು ಈ ಚಾಪ್ಟರ್ ಮೇಲೂ ಕೂಡ ನೋಡ್ಕೋಬೇಕು. ಸರಿ, ಇದನ್ನೇನು ಕಂಪಲ್ಸರಿಯಾಗಿ ನೋಡ್ಕೊಳ್ಳೇಬೇಕಂತೇನಿಲ್ಲ, ಆದ್ರೆ ಒಂದು ಟ್ರಿಕ್ಸ್ ಹೇಳ್ತೀನಿ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕು. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ವಿಡಿಯೋನ ಎಂಡ್ ನೋಡ್ರಿ, ಎಲ್ಲ ಪ್ರಶ್ನೆಗಳನ್ನು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿನೇ ಹೇಳ್ತಿರ್ತಾರೆ. ಏರಿಕೆ ಕ್ರಮ ಅಂತ ಈ ವರ್ಡ್ ನೋಡಿದ ತಕ್ಷಣನೇ ಈ ಫಸ್ಟ್ ಎಕ್ಸಾಮ್ದಾಗ ಮಾಡ್ಬೇಕಾದ ಕೆಲಸ ಏನಪ್ಪ ಅಂದ್ರೆ ಸಣ್ಣದಿರೋದು ದೊಡ್ಡದು ನೋಡೋದು ಎಲ್ಲರಿಗೂ ನಾರ್ಮಲ್ ಆಗಿ ಗೊತ್ತಿರ್ತದೆ, ಹೌದಾ? ಸಣ್ಣದಿದ್ದು ದೊಡ್ಡದನ್ನ ಮಾಡ್ಬೇಕಾಗಿ ಫಸ್ಟ್ ಒಂದನ್ನು ಮೊದಲು ಒಂದು ಸಂಖ್ಯೆ ನಿಮ್ಮ ತಲೆ ಒಳಗಡೆ ಈ ಎಲ್ಲ ಕೊಟ್ಟಿರ್ತಾನೆ ಸಂಖ್ಯೆನ ಅದ್ರ ಒಳಗಡೆ ಒಂದು ಸಂಖ್ಯೆ ಸಣ್ಣದು ಯಾವುದು ದೊಡ್ಡದು ಯಾವುದು ಅಷ್ಟು ಮೊದಲು ನೋಡ್ಕೋಬೇಕು. ಸರ್ ಎರಡ್ ಸಾವಿರದ ನಾಲ್ಕುನೂರ ಐವತ್ತಾರು ಐತಿ, ಇಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಅಂದ್ರೆ ಎರಡ್ ಸಾವಿರದ ನಾಲ್ಕುನೂರ ಐವತ್ತಾರು ಹತ್ರ ಸಾಂದು, ಇದು ಎರಡ್ ಸಾವಿರದ ಐದುನೂರ ಅರವತ್ತೈದು, ನೆಕ್ಸ್ಟ್ ಇದು ಎರಡ್ ಸಾವಿರದ ಐದುನೂರ ನಲವತ್ತಾರು ಅಂದ್ರೆ ಅರವತ್ತೈದು ದೊಡ್ಡದು. ಅಂದ್ರೆ ಫಸ್ಟಿಗೆ ಎರಡ್ ಸಾವಿರದ ನಾಲ್ಕುನೂರ ಐವತ್ತಾರು ಇರಬೇಕು, ಲಾಸ್ಟಿಗೆ ಎರಡ್ ಸಾವಿರದ ಐದುನೂರ ಅರವತ್ತೈದು ಇರಬೇಕು. ಇಲ್ಲಿ ನಲವತ್ತಾರು ಐತಿ, ಇದು ಹೋಯ್ತು. ಫಸ್ಟಿಗೆ ಸಣ್ಣದೈತಿ, ಲಾಸ್ಟಿಗೆ ಸಣ್ಣದಿಲ್ಲ. ಮೊದಲು ಆಪ್ಷನ್ಸ್ ತೆಗೆದು ಇದು ಕಲಿಬೇಕು. ಇಲ್ಲಿ ಎರಡ್ ಸಾವಿರದ ನಾಲ್ಕುನೂರ ಐವತ್ತಾರು ಐತಿ, ಎರಡ್ ಸಾವಿರದ ಐದುನೂರ ಅರವತ್ತೈದು ಐತಿ. ಅಂದ್ರೆ ಇಲ್ಲಿ ಹಿಂದಿನ ನೋಡ್ರಿ ಎರಡ್ ಸಾವಿರದ ನಾಲ್ಕುನೂರ ಐವತ್ತಾರು ಇದ್ದಿದ್ದು ಅರವತ್ತೈದು ಆಗೈತಿ, ಐದುನೂರ ನಲವತ್ತಾರು ಐತಿ, ಐದುನೂರ ಅರವತ್ತೈದು ಮುಗೀತು. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಬೇಕಾದ್ರೆ ಮುಂದಿನ ನೋಡ್ರಿ ಎರಡ್ ಸಾವಿರದ ಐದುನೂರ ನಲವತ್ತಾರು ಐತಿ, ಒಮ್ಮೆ ದೊಡ್ಡ ಸಂಖ್ಯೆ ಐತಿ. ಎರಡ್ ಸಾವಿರದ ನಾಲ್ಕುನೂರ ಐವತ್ತಾರು ಐತಿ, ಇಲ್ಲಿ ಎರಡ್ ಸಾವಿರದ ಐದುನೂರ ನಲವತ್ತಾರು ಐತಿ, ಹೊಳ್ಳಿ ಮತ್ತೆ ಇಲ್ಲಿ ನಾಲ್ಕುನೂರು ಬಂದದ. ಆಪ್ಷನ್ಸ್ನ ನೀವು ಎಷ್ಟು ಸಾಧ್ಯ ಆದಷ್ಟು ಆಪ್ಷನ್ಸ್ನ ರಿಮೂವ್ ಮಾಡ್ತೀರಿ, ಅವಾಗ ನೀವು ಪರ್ಫೆಕ್ಟಾಗಿ ಆನ್ಸರ್ಸ್ನ ನೋಡ್ತೀರಿ. ಒಂದು ವೇಳೆ ನಿಮ್ಗೆ ಕನ್ಫ್ಯೂಸ್ ಆಗ್ತಿತ್ತಪ್ಪ ಅಂದ್ರೆ ಇಲ್ಲಿ ಆನ್ಸರ್ ಇಲ್ಲಿಗೆ ನಾನು ಟಿಕ್ ಮಾಡ್ಕೊಂಡೆ, ಬಟ್ ಇವು ಎರಡು ಆಪ್ಷನ್ಸ್ಗಳನ್ನ ಯಾಕೆ ನೋಡ್ಕೊಂಬಂದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಆನ್ಸರ್ಸ್ಗಳನ್ನ ನೀವು ಒಟ್ಟು ಕೂಡ ಚೆಕ್ ಮಾಡಿ ಈ ಏರಿಕೆ ಕ್ರಮ ಆಗಲಿ ಇಳಿಕೆ ಕ್ರಮ ಕ್ವಶನ್ಸ್ಗಳು ಬಂದಾಗ ತಾವು ನೋಡಲೇಬೇಕು. ಇಲ್ಕಂದ್ರೆ ಕನ್ಫ್ಯೂಸ್ ಆಗಿ ಆನ್ಸರ್ಸ್ಗಳು ರಾಂಗ್ ಆಗಿ ಮಾಡಿ ಬಂದ್ರಪ್ಪ ಅಂದ್ರೆ ಸಿಂಪಲ್ ಪ್ರಶ್ನೆನೇ ನೀವು ರಾಂಗ್ ಮಾಡಿ ಬರಬಾರ್ದು. ಅದಕ್ಕೋಸ್ಕರ ಇದನ್ನು ಕೂಡ ಕ್ವಶನ್ಸ್ ಭಾಳ ಸಿಂಪಲ್ ಐತಿ. ಏನಪ್ಪ ಅಂದ್ರೆ ಐದು ರೂಪಾಯಿ ಮತ್ತು ಐವತ್ತು ಪೈಸೆ ಎಂದರೆ ಏನಾಗ್ತದೆ? ಎಷ್ಟೋ ವಿದ್ಯಾರ್ಥಿಗಳಿಗಿನ್ನೂ ಗೊತ್ತಿಲ್ಲ ಒಂದು ರೂಪಾಯಿ ಅಂದ್ರೆ ಎಷ್ಟು ಪೈಸೆ ಅಂತ. ಒಂದು ರೂಪಾಯಿ ಅಂದಾಗ ಎಷ್ಟಪ್ಪ ಅಂದ್ರೆ ನೂರು ಪೈಸೆ ಅನ್ನೋದು ಗೊತ್ತಿರ್ಬೇಕಪ್ಪಿ. ಒಂದು ರೂಪಾಯಿ ಅಂದ್ರೆ ಎಷ್ಟು ಪೈಸೆ? ನೂರು ಪೈಸೆ. ನಿಮ್ ಕ್ವಶನ್ಸ್ ಏನ್ ಕೇಳೋಣ? ಐದು ರೂಪಾಯಿ ಅಂತ ಕೇಳೋಣ. ಐದು ರೂಪಾಯಿ ಅಂದ್ರೆ ಐದ್ನೂರು ಪೈಸೆ ಅಂತ ಆಯ್ತಾ? ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ, ಐದು ರೂಪಾಯಿ ಅಂದ್ರೆ ಐದ್ನೂರು ಪೈಸೆ ಆಯ್ತು. ಮ್ಯಾಗಿಂದ ಐವತ್ತು ಪೈಸೆ, ಮ್ಯಾಗಿಂದ ಐವತ್ತು ಪೈಸೆ ಅಪ್ಪ ಅಂದ್ರೆ ಐದ್ನೂರು ಒಂದು ಐವತ್ತು, ಐದ್ನೂರ ಐವತ್ತು ಪೈಸೆ ಆಯ್ತು. ಐದ್ನೂರ ಐವತ್ತು ಪೈಸೆ ಇರುವಂಥ ಆಪ್ಷನ್ಸ್ ಎಲ್ಲೈತೆ ನೋಡ್ರಿ, ಆಪ್ಷನ್ಸ್ ಬಿ ಇದಾಗೈತೆ ನೋಡ್ರಿ, ಐದ್ನೂರ ಐವತ್ತು ಪೈಸೆ. ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಈ ತರ ಇದೆ.
ಸರ್, ಕೊಟ್ಟಿರುವ ಸಮೀಕರಣದಲ್ಲಿ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ. ಸರ್, ಎಕ್ಸ್ ಬೆಲೆ ಏನು ಇದ್ರ ಒಳಗಡೆ ಈ ಕೊಟ್ಟಂತ ಕ್ವಶನ್ಸ್ ಒಳಗಡೆ ನೋಡಿದಾಗ ಇಲ್ಲಿ ಆರ್ ಸಾವಿರದ ಮುನ್ನೂರ ಇಪ್ಪತ್ತೊಂದು ಐತಿ. ಇದು ಸಮ ಆಗ್ಬೇಕು. ಸಮ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಏನೇನ್ ಕೊಟ್ಟಾನ ನೋಡ್ರಿ, ಇಲ್ಲಿ ಐದು ಸಾವಿರ ಕೊಟ್ಟಾನ, ಇಲ್ಲಿ ಸಾವಿರ ಕೊಟ್ಟಾನ. ನಮ್ಗೆ ಎಕ್ಸ್ ಅಂದ್ರ ಐದ್ ಸಾವಿರ ಒಂದ್ ಸಾವಿರ ಟೋಟಲ್ ಕೂಡಿಸಿದಾಗ ಎಷ್ಟಾಯ್ತು? ಆರ್ ಸಾವಿರ ಆಯ್ತು. ಟೋಟಲ್ ಕೂಡಿಸಿದಾಗ ಎಷ್ಟಾಯ್ತು? ಆರ್ ಸಾವಿರ ಅಂತ ಆಯ್ತು. ಇಲ್ಲಿ ಆರ್ ಸಾವಿರದ ಮುನ್ನೂರ ಇಪ್ಪತ್ತೊಂದು ಐತಿ. ಹಣ ಎಷ್ಟು ಕಡಿಮೆ ಬಂತು? ಆರ್ ಸಾವಿರ ಅಂದ್ರೆ ಮುನ್ನೂರ ಇಪ್ಪತ್ತೊಂದು ಕಡಿಮೆ ಬಂತಾ? ಹಾಗಾದ್ರೆ ಎಕ್ಸ್ ಬೆಲೆ ಏನಾಗಬೇಕಾಗಿತ್ತಪ್ಪ ಅಂದ್ರೆ ಆಟೋಮೆಟಿಕ್ ನಮ್ಗೆ ಸಿಂಪಲ್ ಕ್ವಶನ್ಸ್ ಇದು ಮುನ್ನೂರ ಇಪ್ಪತ್ತೊಂದು. ಎಕ್ಸ್ ಬೆಲೆ ಏನಪ್ಪ ಅಂದ್ರೆ ಮುನ್ನೂರ ಇಪ್ಪತ್ತೊಂದು ಅಂತೇಳಿ ತಾವು ಆನ್ಸರ್ನ ಹಾಕಿಬಿಟ್ರೆ ಈ ಪ್ರಶ್ನೆಗೆ ಸರಿ ಉತ್ತರವನ್ನ ತಾವು ಪಡಿತೀರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಕೋನಗಳ ಮೇಲೆ ಅಂತೂ ಒಂದು ಫಿಕ್ಸ್ ಕ್ವಶನ್ಸ್. ಈ ಕ್ವಶನ್ಸ್ ಏನಾದ್ರೂ ಕೋನಗಳ ಮೇಲೆ ಒಂದು ಕ್ವಶನ್ಸ್ ಬರ್ಲಿಕ್ಕಪ್ಪ ಅಂದ್ರೆ ಅದು ಕ್ವಶನ್ ಪೇಪರೇ ಅಲ್ಲ. ಯಾಕಪ್ಪ ಅಂದ್ರೆ ಅಷ್ಟು ಬಾರಿ ಏನಾಗ್ತಾವಪ್ಪ ಅಂದ್ರೆ ಕೋನಗಳ ಕ್ವಶನ್ಸ್ಗಳು ಬರಲೇಬೇಕು, ಬಂದೇ ಬರ್ತಾವೆ. ಕೊಟ್ಟಿರುವ ಚಿತ್ರಗಳಲ್ಲಿ ಯಾವ ಕೋನವು ತೊಂಬತ್ತು ಡಿಗ್ರಿಗೆ ಸಮವಾಗಿದೆ? ಈ ಚಿತ್ರವನ್ನು ಕೊಟ್ಟಿದ್ದಾರೆ, ಇದು ತೊಂಬತ್ತು ಡಿಗ್ರಿಗೆ ಯಾವುದು ಸಮನಾಗಿದೆ ಅಂತ ಕ್ವಶನ್ಸ್ನ ಕೊಡ್ತಾನೆ. ಹಾಗಾದ್ರೆ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಸರಿ ಉತ್ತರ ಯಾವ್ದಾಗ್ತದೆ ಅಂತ ನೋಡಿದಾಗ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇದು ಲಂಬ ಕೋನ. ಈ ತರ ಏನಾದ್ರೂ ಹಿಂಗ್ ಚೌಕ್ ಬಾಕ್ಸ್ ನಿಮ್ಗೆ ಕಾಣಿಸ್ತಾ ಇತ್ತಪ್ಪ ಅಂದ್ರೆ ಇದು ಕರೆಕ್ಟ್ ಎಷ್ಟಾಗಿರ್ತದಪ್ಪ ಅಂದ್ರೆ ತೊಂಬತ್ತು ಡಿಗ್ರಿ ಆಗಿರ್ತದ. ತೊಂಬತ್ತು ಡಿಗ್ರಿ ಕೋನ ಅಂದ್ರೇನೆ ನಾವು ಲಂಬ ಕೋನ ಅಂತ ಹೇಳ್ಕಿರ್ತೇವೆ. ಲಂಬ ಕೋನ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತದ. ಈ ತರ ಹಿಂಗ್ ಕೊಟ್ಟಾನ ಅಂತೇಳಿ ಇದು ಎಷ್ಟೋ ಹುಡುಗರು ಸರ್ ಇಲ್ಲಿ ಚೌಕ ಕತ್ಲೆ, ಚೌಕ ಅಲ್ಲ ಇದು ನೋಡ್ರಿ, ಇದು ಸ್ವಲ್ಪ ಲಂಬ ಕೋನ ಹಿಂಗ್ ಸ್ಟೇಟ್ ಇರ್ಬೇಕಾಗಿತ್ತು, ಸ್ವಲ್ಪ ಇದೇನಾಗಿದೆ ಈ ತರ ಹೋಗಿದೆ. ಹಾಗಾದ್ರೆ ಇದು ವಿಶಾಲ ಕೋನ. ಇದು ಯಾವ ಕೋನ? ವಿಶಾಲ ಕೋನ. ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರ್ತದ, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರ್ತದ. ಹೀಗಾಗಿ ಇದನ್ನ ವಿಶಾಲ ಕೋನ ಅಂತ ಕರಿತೀವಿ. ಇದು ನೋಡ್ರಿ ತೊಂಬತ್ತು ಹಿಂಗಿತ್ ಹಿಂಗಿತ್ತಪ್ಪ ಅಂದ್ರ ತೊಂಬತ್ತು, ಅದಕ್ಕಿಂತ ಸ್ವಲ್ಪ ಕಡಿಮೆ ಐತಿ. ಕಡಿಮೆ ಇತ್ತಪ್ಪ ಅಂದ್ರ ಇದನ್ನ ನಾವ್ ಏನಂತ ಕರಿತೀವಪ್ಪ ಅಂದ್ರ ಲಘು ಕೋನ ಅಂತ ಹೇಳಿ ಕರಿತೇವೆ. ಲಘು ಕೋನ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ವಪ್ಪ ಅಂದ್ರ ಅವಕ್ಕೆ ನಾವು ಲಘು ಕೋನಗಳಂತ ಹೇಳಿ ಕರಿತೇವೆ. ಇದು ಸ್ಟೇಟ್ ಐತಿ, ಹಿಂಗೆ ಸ್ಟೇಟ್ ಇತ್ತಪ್ಪ ಅಂದ್ರೆ ಇದು ಒನ್ ಏಯ್ಟಿ ಡಿಗ್ರಿ ಇರ್ತದೆ. ಇದನ್ನ ನಾವು ಸರಳ ಕೋನ ಅಂತ ಹೇಳಿ ಕರಿತೇವೆ. ಯಾವ ಕೋನ? ಸರಳ ಕೋನ. ಪೂರ್ಣ ಕೋನ ಅಂದಾಗ ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತದೆ. ಈ ಥರ ಕೋನಗಳ ಮೇಲೆ ಒಂದು ಕ್ವಶನ್ಸ್ ಅಂತೂ ಬಂದೇ ಬರ್ತದೆ. ಕೋನಗಳನ್ನು ಅಳೆಯಲು ಯಾವುದನ್ನು ಬಳಸ್ತಾರಂತೆ? ಕೋನ ಮಾಪಕ. ಕ್ವಶನ್ಸ್ಗಳನ್ನ ಮತ್ತು ಒಂದೊಂದು ಕ್ವಶನ್ ಪೇಪರ್ ಒಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ನ ಕೇಳೋಣ. ಆ ಕ್ವಶನ್ ಪೇಪರ್ಗಳು ಎಲ್ಲವೂ ಆ ಕ್ವಶನ್ಸ್ಗಳು ಬಂದಾಗ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೇಳಿರ್ತೀನಿ. ನೀವು ಕಂಟಿನ್ಯೂಸ್ ಆಗಿ ನೋಡಿದವ್ರಿಗೆ ಗೊತ್ತಿರ್ತದೆ. ಮ್ಯಾಥ್ಸ್ ನೀವು ಇಪ್ಪತ್ತಕ್ಕೆ ಇಪ್ಪತ್ತು ಕ್ವಶನ್ಸ್ಗಳನ್ನು ರೈಟ್ ಆನ್ಸರ್ನ ಹಾಕಿ ಬರ್ಬೋದು ನೀವು ಕ್ಲಾಸಸ್ಗಳನ್ನ ರೆಗ್ಯುಲರ್ ಆಗಿ ನೋಡಿದ್ರಪ್ಪ ಅಂದ್ರೆ. ಇಲ್ಲೊಂದು ಸಂಖ್ಯಾ ರೇಖೆ ಮೇಲೆ ಒಂದು ಪ್ರಶ್ನೆ ಕೊಟ್ಟಾನ. ಇಂಥವು ಕೂಡ ಕ್ವಶನ್ಸ್ ಕೊಡ್ತಾನೆ. ಕ್ವಶನ್ಸ್ ಸಿಂಪಲ್ ಇರ್ತಾವೆ, ಬಟ್ ಈ ಕ್ವಶನ್ಸ್ ನೋಡಿದಾಗ ಎಷ್ಟೋ ಹುಡುಗರಿಗೆ ಬಿಡ್ಸಕ್ ಬರಲ್ಲ. ಕೊಟ್ಟಿರುವ ಸಂಖ್ಯಾ ರೇಖೆಯಲ್ಲಿ ಮೈನಸ್ ಮೂರರ ಸ್ಥಾನ ಸೂಚಿ ಗುರುತಿಸ್ರಿ. ಮೈನಸ್ ಮೂರು ಸರ ಈ ಕಡೆ ಇಲ್ಲಿ ಜೀರೋ ಐತಲ್ಲ, ಇದು ಜೀರೋ ಫಸ್ಟ್ಗೆ ಒಂದು ಸಂಖ್ಯಾ ರೇಖೆ ನಡೆದಪ್ಪ ಅಂದ್ರೆ ಜೀರೋನ ನಾವು ಮೊದಲು ಗುರುತಿಸ್ತೀವಿ. ಬಲಕ್ಕೆ ಹೋದಂಗ ಪ್ಲಸ್ ಸೈನ್ಗಳನ್ನು ಬಳಸ್ತೇವೆ. ಬಿ ಏನಪ್ಪ ಅಂದ್ರೆ ಇದು ಪ್ಲಸ್ ಒನ್ ಆಯ್ತು, ಪ್ಲಸ್ ಟು ಸಿ ಐತೆ ಆಲ್ರೆಡಿ. ಹಾಗಾಗಿ ಆಟೋಮೆಟಿಕ್ ಆನ್ಸರ್ ಅಂತೂ ನೀವೇನು ಹಾಕ್ಬಾರ್ದು, ಸಿ ಹಾಕ್ಬಾರ್ದು. ಪ್ಲಸ್ ಒನ್ ಏನದಪ್ಪ ಅಂದ್ರೆ ಬಿ ಐತಿ, ಹಾಗಾದ್ರೆ ಬಿ ಹೋಯ್ತು.
ನೋಡ್ರಿ, ಬಲಕ್ಕಿರೋದು ಪಾಸಿಟಿವ್ ನಂಬರ್ಸ್ಗಳು, ಈ ಕಡೆ ಇರೋದು ನೆಗೆಟಿವ್ ನಂಬರ್ಸ್ಗಳು. ಹೀಗಾಗಿ ನಾವೇನು ಹಾಕ್ಬಾರ್ದು ಈಗ ಮೈನಸ್ ಮೂರು ಅಂತ ಕೇಳೋಣ. ಮೈನಸ್ ಮೂರು ಮೈನಸ್ ಒಂದು ಇಲ್ಲೈತಿ, ಮೈನಸ್ ಎರಡು ಇಲ್ಲೈತಿ, ಮೈನಸ್ ಮೂರು ಇಲ್ಲಿ ಬರ್ತೈತೆ, ಮೈನಸ್ ಮೂರು ಇಲ್ಲಿ ಬರ್ತೈತೆ. ಹೀಗಾಗಿ ಮೈನಸ್ ಮೂರರ ಸ್ಥಾನ ಸೂಚಿ ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಾಗ ಇಲ್ಲಿ ನೋಡ್ರಿ, ಇದು ಪ್ಲಸ್ ಟು, ಇಲ್ಲಿ ಮೈನಸ್, ಇಲ್ಲಿ ಸಿಗೂ ಅದೇ ಐತಿ, ಇಲ್ಲಿ ಮೈನಸ್ ಒಂದು, ಇದು ಅಂತೂ ಆಪ್ಷನ್ಸ್ ಆಗಲ್ಲ. ಈಗ ಆಟೋಮೆಟಿಕ್ ಆನ್ಸರ್ ಏನಾಗಬೇಕಪ್ಪ ಅಂದ್ರೆ ಮೈನಸ್ ಮೂರು ಕೊಟ್ಟ ನಾನು, ಒಂದು ಎರಡು ಮೈನಸ್ ಮೂರು. ಈಗ ನೋಡ್ರಿ ಇಲ್ಲಿ ಸಿಗೂ ಸಿ, ನೀವು ಒಂದ್ ವೇಳೆ ನೀವು ಆಪ್ಷನ್ಸ್ ಸಿನ ನೀವು ರೈಟ್ ಆನ್ಸರ್ನ ಹಾಕಿ ಬಂದ್ರಿಪ್ಪ ಅಂತ ತಿಳ್ಕೊಡ್ರಿ. ಒಂದ್ ವೇಳೆ ಈ ಕ್ವಶನ್ಸ್ ಇಂಥ ತಪ್ಪು ಕ್ವಶನ್ಸ್ಗಳಿದ್ದಾಗ ನಾನು ಇಲ್ಲಿ ಕ್ಲಾರಿಫಿಕೇಶನ್ಸ್ನ ಕೊಡ್ತೀನಿ ನೋಡ್ರಿ. ಈ ಮೈನಸ್ ಸರ್ ಇಲ್ಲಿ ಮೈನಸ್ ಒನ್ನ ಮೈನಸ್ ಎರಡು ಮೈನಸ್ ಮೂರು ಐತಲ್ರಿ, ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದಂತ ಒಂದಿಷ್ಟು ಜನ ಆನ್ಸರ್ನ ಹಾಕಿ ಬರ್ಬೋದು. ಒಂದಿಷ್ಟು ಜನ ಇಲ್ಲಿ ನೋಡ್ರಿ ಸಿ ಅವರೇ ಕೊಟ್ಟಾರ. ಇಲ್ಲಿ ನೋಡ್ರಿ ಎಂತ ಸಿ ಕೊಟ್ಟಿದ್ದಾರೆ ನೋಡ್ರಿ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ನೀವು ಅಲ್ಲಿ ಕೊಟ್ಟಿರುವ ಸಂಖ್ಯಾ ರೇಖೆಯಲ್ಲಿ ಮೈನಸ್ ಮೂರರ ಮೈನಸ್ ಮೂರರ ಇದು ಕ್ಯಾಪಿಟಲ್ ಸಿ ಐತಿ, ಇದು ಕ್ಯಾಪಿಟಲ್ ಸಿ ಐತಿ. ಹೀಗಾಗಿ ಓಕೆ ಓಕೆ ರೈಟ್, ಹಾಂ ಆಪ್ಷನ್ ಸಿನೇ ನೀವೇನು ಹಾಕ್ರಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ರಿ. ಯಾಕಪ್ಪ ಅಂದ್ರೆ ಅವ್ರು ಕೊಟ್ಟಿದ್ದು capital C small C. Okay, ಇಲ್ಲಿ ಕನ್ಫ್ಯೂಸ್ ಆಗ್ಯದ. ಹ್ಞೂ ಚಿತ್ರ ಒಳಗಡೆ ನೋಡಿದಾಗ ಸರ ಮೈನಸ್ ಮೂರರ ಮೈನಸ್ ಮೂರು ನೋಡ್ರಿ, ಮೈನಸ್ ಮೂರು ಎಲ್ಲೈತಿ, ಕ್ಯಾಪಿಟಲ್ ಕ್ಯಾಪಿಟಲ್ ಸಿ ಇದಾಗೈತಿ. ಎಸ್ ಸಿ ಇದಕ್ಕೆ ರೈಟ್ ಆನ್ಸರ್ ಹಾಕ್ರಿ. ಒಂದು ವೇಳೆ ಈ ಸಿ ಇಟ್ಕೊಂಡು ಕನ್ಫ್ಯೂಸ್ ಆಗಿ ಸಿ ನನ್ನ ಫಸ್ಟ್ಗೆ ರಾಂಗ್ ರಾಂಗ್ ಆನ್ಸರ್ ಹಾಕಿದ್ದೆ ನಾನು. ಯಾಕ ಒಂದು ವೇಳೆ ಸಿ ಎಂಥ ಸಿ ಐತೆ ಅನ್ನೋದು ಅಬ್ಸರ್ವ್ ಮಾಡಿರ್ಬೇಕಲ್ಲ, ಕ್ಯಾಪಿಟಲ್ ಸಿ ಐತಿ, ಹೀಗಾಗಿ ಇದು ಸಿ ರೈಟ್ ಆನ್ಸರ್ ಆಯ್ತು. ಒಂದು ವೇಳೆ ಸ್ಮಾಲ್ ಸಿ ಕೊಟ್ಟಿದ್ನಪ್ಪ ಅಂದ್ರೆ ಅವಾಗ ಸಿ ಏನಾಗ್ತಿತ್ತಪ್ಪ ಅಂದ್ರೆ ತಪ್ಪು ಆನ್ಸರ್ ಆಗ್ತಿತ್ತು. ಇದನ್ನು ಕೂಡ ಅಬ್ಸರ್ವ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಹೀಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಒಂದು ವೇಳೆ ಮೈನಸ್ ನಾಲ್ಕು ಕೇಳಿದ್ನಪ್ಪ ಅಂದ್ರೆ ಮೈನಸ್ ನಾಲ್ಕು ಕೇಳಿದ್ನಪ್ಪ ಅಂದ್ರೆ ಮುಂದುವರ್ಸ್ರಿ, ಮೈನಸ್ ನಾಲ್ಕು ಏನಾಗ್ತದಪ್ಪ ಅಂದ್ರೆ ಡಿ ಆಗ್ತದೆ. ಕ್ಲಿಯರ್? ಈ ಥರ ಪ್ರಶ್ನೆಗಳು ನೋಡ್ರಿ, ಇಂಥವು ಕನ್ಫ್ಯೂಸ್ ಆಗ್ತಿರ್ತಿರ್ತಾವೆ ಹ್ಞೂ ಕ್ವಶನ್ ಪೇಪರ್ಗಳ ಒಳಗಡೆ ಸರಿಯಾಗಿ ಅಬ್ಸರ್ವ್ನ ಮಾಡ್ರಿ. ನೆಕ್ಸ್ಟ್ ಪ್ರಶ್ನೆ ದಶಮಾಂಶ. ದಶಮಾಂಶ ಮೇಲಂತೂ ಒಂದು ಫಿಕ್ಸ್ ಕ್ವಶನ್ಸ್, ದಶಮಾಂಶದ ಮೇಲೆ ಏನಪ್ಪ ಅಂದ್ರೆ ಒಂದು ಫಿಕ್ಸ್ ಕ್ವಶನ್ಸ್ ಬರಲೇಬೇಕು, ಬಂದೇ ಬರ್ತದೆ. ನೂರ ಎಪ್ಪತ್ತೊಂದು ಡಿವೈಡೆಡ್ ಬೈ ಸಾವಿರ ಐತಿ. ಹಿಂಗಿದ್ದಾಗ ಇದರ ದಶಮಾಂಶ ಕೊಟ್ಟಂತ ಸಂಖ್ಯೆ ಏನಿರ್ತದೆ ಸುಮ್ ಬರ್ಕೊಂಡ್ಬಿಡ್ಬೇಕು, ಒನ್ ಸೆವೆನ್ ಒನ್ ಬರ್ಕೊಬೇಕು. ಸಾವಿರ ಸ್ಥಾನಕ್ಕೆ ಅಂದ್ರೆ ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇಡಬೇಕು, ಬಿಡಿ ಹತ್ತು ನೂರು ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ಹಿಂದೆ ಏನು ಇರ್ಲಿಕ್ಕೆ ಸೊನ್ನೆ. ಈ ಥರ ಇರೋದು ಆಪ್ಷನ್ಸ್ ಎಲ್ಲೈತಿ ಹುಡುಕ್ಬೇಕಷ್ಟ. ಇಲ್ಲಿ ನೋಡ್ರಿ ಒನ್ ಸೆವೆಂಟಿ ಟೂ ಐತಿ, ಹೀಗಾಗಿ ಇದು ಅಂತೂ ಹೋಯ್ತು, ಇದು ಅಂತೂ ಆನ್ಸರ್ ಅಲ್ಲ. ಇಲ್ಲಿ ಹತ್ತು ನೂರು ಸ್ಥಾನಕ್ಕೆ ಐತಿ, ಇಲ್ಲಿ ನೂರು ಸ್ಥಾನಕ್ಕೆ ಐತಿ, ಆಟೋಮೆಟಿಕ್ ಡಿ ಆಪ್ಷನ್ಸ್ದಾಗ ಐತಿ ನೋಡ್ರಿ. ಆಪ್ಷನ್ಸ್ ಡಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ದಶಮಾಂಶ ಭಿನ್ನರಾಶಿ ಕೊಟ್ಟು ದಶಮಾಂಶ ಬರಿ ಅಂತ ಕೊಡ್ತಾನೆ, ದಶಮಾಂಶ ಕೊಟ್ಟು ಭಿನ್ನರಾಶಿ ಅಂತ ಕೊಡ್ತಾನೆ. ಇದಕ್ಕೊಂದು ಚಾಪ್ಟರ್ ಹೇಳಿದ್ದೀನಿ, ಎಲ್ಲವೂ ನೆಕ್ಸ್ಟ್ ಶೇಕಡಾದ ಬರಿ ಯಾವ ಥರ ಎಲ್ಲ ಹೇಳಿದ್ದೀನಿ, ತಾವು ನೋಡ್ಕೊಂಡಿರ್ಬೇಕು. ಇನ್ನು ನೆಕ್ಸ್ಟ್ ಇಲ್ಲೊಂದು ಚಿತ್ರ ಕೊಟ್ಟಾನು. ಚಿತ್ರ ಏನು ಕೊಟ್ಟದನಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಗುಂಪಿಗೆ ಸೇರಿದ ಚಿತ್ರ ಯಾವುದು ಅಂತ ಕ್ವಶನ್ಸ್ ತಗೊಂಡು ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಗುಂಪಿಗೆ ಸೇರಿದ ಚಿತ್ರ ಯಾವುದು? ನಾವು ಎಲ್ಲರೂ ಆನ್ಸರ್ನ ಯಾವ್ದು ಹಾಕ್ತೀರಿ? ಇಲ್ಲಿ ಚೌಕ ಐತಿ, ವೃತ್ತ ಐತಿ, ತ್ರಿಭುಜ ಐತಿ. ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂದ್ರೆ ಷಟ್ಭುಜಾಕೃತಿ ಐತಿ, ಆರು ಬಾಹುಗಳು ಐತಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬಾಹುಗಳೈತಿ. ಇದು ನಾಲ್ಕು ಬಾಹುಗಳೈತಿ, ಇದು ಮೂರು ಬಾಹುಗಳೈತಿ. ಇದನ್ನ ಹೇಳ್ರಿ, ಇದಕ್ಕೆ ಎಷ್ಟು ಬಾಹುಗಳೈತಿ? ಇದನ್ನ ನಾನು ಹೇಳಕ್ ಸಾಧ್ಯ ಇಲ್ಲ. ಹೀಗಾಗಿ ನನಗೆ ಇದರ ಗುಂಪಿಗೆ ಸೇರಿದ ಚಿತ್ರ ಯಾವುದಪ್ಪ ಅಂದ್ರೆ ಇದು ಅಲ್ಲ, ಇದು ರೇಖಾಖಂಡಗಳಿಂದ ರಚನೆ ಆಗಿಲ್ಲ, ಇದು ವೃತ್ತ ಅಂತ ಹೇಳಿ ಕರಿತೇವೆ. ಹೀಗಾಗಿ ಇದು ನಾಲ್ಕು ಭಾವ, ಇದು ಮೂರು ಬಾಹ, ಇದು ಆರು ಬಾಹು. ಇವು ಬಾಹುಗಳಿಂದ ರಚನೆ ಆಗಿದ್ದಾವೆ. ವೃತ್ತ ಯಾವುದೇ ತರದ ಬಾಹುಗಳಿಂದ ರಚನೆ ಆಗಿಲ್ಲ. ಹೀಗಾಗಿ ಗುಂಪಿಗೆ ಸೇರದ ಚಿತ್ರ ಆಪ್ಷನ್ಸ್ ಬಿ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸರ್ ಬಣ್ಣ ತುಂಬಿರುವ ಭಾಗದ ಭಿನ್ನರಾಶಿಯ ರೂಪ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾನ. ಇಲ್ಲಿ ಒಂದು ಚಿತ್ರ ಕೊಟ್ಟಾನ ಎಕ್ಸಾಮ್ ತಗ, ಬಣ್ಣ ತುಂಬಿದಂತ ಭಾಗ. ಓಕೆ, ಇಲ್ಲಿ ಐತೆ ಒಂದು ಚಿತ್ರ. ಇದರ ಬಣ್ಣ ತುಂಬಿದಂತ ಭಾಗ ಭಿನ್ನರಾಶಿ ಒಳಗಡೆ ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ನೋಡ್ರಿ, ಇದಕ್ಕೆ ಸರಿ ಉತ್ತರವನ್ನ ಯಾವ್ದು ಹಾಕ್ತೀರಿ? ಟೋಟಲ್ ಎಷ್ಟದ ನೋಡ್ರಿ ಚಿತ್ರ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಹಾಗಾದ್ರೆ ಎಂಟದ ಅಂದ್ರೆ ಛೇದದಲ್ಲಿ ಎಂಟು ಬರಿಬೇಕು. ಇವು ಎಂಟದವಪ್ಪ ಅಂದ್ರೆ ಎಂಟನ್ನ ಬರಿಬೇಕು. ಇದರಲ್ಲಿ ಎಷ್ಟು ತುಂಬ್ಯಾರ ನೋಡ್ರಿ, ಒಂದು ಭಾಗ, ಎರಡು ಭಾಗ, ಮೂರು ಭಾಗ ತುಂಬ್ಯಾರ. ಹಾಗಾದ್ರೆ ಎಂಟನೆಯ ಮೂರು, ಎಂಟನೆಯ ಮೂರು ಎಲ್ಲೈತಿ? ಆಪ್ಷನ್ಸ್ ಸಿದಾಗೈತಿ ನೋಡ್ರಿ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ, ಎಂಟನೆಯ ಮೂರು. ಕ್ಲಿಯರ್? ಇನ್ನ ನೆಕ್ಸ್ಟ್ ಪ್ರಶ್ನೆ, ಗಡಿಯಾರದ ರಿಲೇಟೆಡ್ ಒಂದು ಫಿಕ್ಸ್ ಕ್ವಶನ್ಸ್. ನಾ ಯಾವುದು ಫಿಕ್ಸ್ಡ್ ಸಬ್ಜೆಕ್ಟ್ ಅಂತ ಹೇಳ್ತಾನಲ್ಲ, ಅವು ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ವರ್ಷ ಕ್ವಶನ್ ಪೇಪರ್ ಆಗ್ತವೆ, ವರ್ಷವೂ ಬಿಡಿಸ್ತಿರ್ತೀವಿ. ಹೀಗಾಗಿ ಈ ಕ್ವಶನ್ಸ್ ಅಂತೂ ಒಂದು ಫಿಕ್ಸ್ ಗಡಿಯಾರಕ್ಕೆ ಸಂಬಂಧಪಟ್ಟಂಥದ್ದು. ಏನು ಕ್ವಶನ್ಸ್ನ ಕೇಳ್ತಾನೆ, ರಾಕೇಶನು ತನ್ನ ಮನೆಯಿಂದ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬಿಡ್ತಾನೆ. ಎಷ್ಟಕ್ಕ? ಎಂಟು ಮೂವತ್ತಕ್ಕೆ. ಎಂಟು ಮೂವತ್ತಕ್ಕೆ ಹೊರಟು ಶಾಲೆಯನ್ನು ಹತ್ತು ಗಂಟೆಗೆ ತಲುಪಿದರೆ ಅವನು ಶಾಲೆಗೆ ತಲುಪಿದ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು? ಭಾಳ ಸಿಂಪಲ್. ನೀವು ಬೆಳಗ್ಗೆ ಶಾಲೆಗೆ ಎಂಟೂವರೆಗೆ ಬರತ್ತೀರಿ ಅಂತ ತಿಳ್ಕೊರಿ. ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಬಂದಿರಿ. ಇನ್ನು ಮೂವತ್ತು ನಿಮಿಷ ಸೇರಿಸಿದ್ರಪ್ಪ ಅಂದ್ರೆ ಎಷ್ಟು ಗಂಟೆ ಆಯ್ತದ? ಒಂಬತ್ತು ಗಂಟೆ ಆಯ್ತು. ಎಷ್ಟು ಗಂಟೆ ಆಯ್ತು? ಒಂಬತ್ತು ಗಂಟೆ. ಅಂದ್ರೆ ಇಲ್ಲಿ ಬಂದಿದ್ದು ಎಷ್ಟು ನೀವು? ಅರ್ಧ ಗಂಟೆ, ಅಂದ್ರೆ ಅರ್ಧ ತಾಸು ಬಂದಿರಿ. ಮುಂದೆ ನಾವು ಹತ್ತಕ್ಕೆ ತಲುಪ್ತಾನ ಅಂದ್ರೆ ಪ್ಲಸ್ ಒಂದು ತಾಸು, ಟೋಟಲ್ ಎಷ್ಟಾಯ್ತು? ಹತ್ತು ತಾಸು, ಹತ್ತು ಗಂಟೆ ಆಯ್ತು, ಹತ್ತು ಗಂಟೆ ಆಗ್ಬಿಡ್ತು. ಇಲ್ಲಿ ಅರ್ಧ ತಾಸ, ಇಲ್ಲಿ ಒಂದು ತಾಸು, ಟೋಟಲ್ ಒಂದು ತಾಸು ಮೂವತ್ತು ನಿಮಿಷ ನೀವು ಬಂದಂಗೆ. ಸುಮ್ ಹಿಂಗೆ ಬಾಯ್ಲೆಕ್ಕನ ಮಾಡೋದು ಇದು. ಒಂದು ಗಂಟೆ ಮೂವತ್ತು ನಿಮಿಷ ಏನಾಗ್ತದಪ್ಪ ಅಂದ್ರೆ ನೀವು ಸಮಯನ ತೆಗೆದುಕೊಂಡಂಗೆ ಆಗ್ತದ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಒನ್ ಅವರ್ ತರ್ಟಿ ಮಿನಿಟ್. ಅರ್ಥ ಆಯ್ತಾ? ಇಂಥವು ನಿಮ್ಗೆ ಇಲ್ಲಿ ವಾಹನಗಳ ಮೇಲಾದ್ರೂ ಕ್ವಶನ್ಸ್ ಕೇಳ್ಬೋದು, ಮನುಷ್ಯನ ಮೇಲಾದ್ರೂ ಕ್ವಶನ್ಸ್ನ ಕೇಳ್ಬೋದು, ಪ್ರಾಣಿ ವೇಗಗಳ ಮೇಲೇನೂ ಕ್ವಶನ್ಸ್ನ ಈ ಥರ ನಿಮ್ಗೆ ಕೇಳ್ತಿರ್ತಾನೆ. ಇದು ಕೂಡ ನೆನಪಿರಲಿ.
ನೆಕ್ಸ್ಟ್ ಪ್ರಶ್ನೆ ಸರ್, ಒಂದು ಪೆನ್ನಿನ ಬೆಲೆ. ಇಲ್ಲಿ ಒಂದು ಸ್ವಲ್ಪ ಕ್ಯಾಲ್ಕುಲೇಷನ್ಸ್ಗೆ ಬರ್ತವೆ. ಆ ಕ್ಯಾಲ್ಕುಲೇಷನ್ಸ್ಗೆ ಬಂದಾಗ ಬಿಡಿಸಬೇಕು. ಒಂದು ಪೆನ್ನಿನ ಬೆಲೆ ಮೂರು ರೂಪಾಯಿ ಐವತ್ತು ಪೈಸೆ ಐತಿ. ಒಂದು ಪೆನ್ನಿಗೆ ಎಷ್ಟೈತಿ? ಮೂರು ರೂಪಾಯಿ ಐವತ್ತು ಪೈಸೆ ಐತಿ. ಅಂತ ಇಪ್ಪತ್ತು ಪೆನ್ನುಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೊಟ್ಟ. ಅಂತ ಇಪ್ಪತ್ತು ಪೆನ್ ತೊಗೊಂಡ್ರೆ ಅಂದ್ರೆ ಎಷ್ಟು ರೂಪಾಯಿ ಆಗ್ತದೆ? ಇಂಟು ಇಪ್ಪತ್ತು ಮಾಡ್ರಿ ಮೊದಲು. ಪಾಯಿಂಟ್ ಇಲ್ಲ ಅಂತ ತಿಳ್ಕೊಡ್ರಿ, ಇಲ್ಲಾಂದ್ರೆ ನೀವು ಜೀರೋ ಇಲ್ಲ ಅಂತಲೂ ಬಿಟ್ಟು ಬರ್ರಿ. ಎರಡು ಐದ್ಲಿ ಎಷ್ಟಪ್ಪ ಅಂದ್ರೆ ಹತ್ತು, ಎರಡು ಐದ್ಲಿ ಎಷ್ಟು ಹತ್ತು. ನೆಕ್ಸ್ಟ್ ಎರಡು ಮೂರಲೆ ಆರು, ಆರು ಒಂದು ಏಳು ಆಯ್ತು. ಇದೊಂದು ಸೊನ್ನೆ, ಇದೊಂದು ಸೊನ್ನೆ, ಎರಡು ಸೊನ್ನೆ ಅದಾವ ಇಲ್ಲಿ. ಆ ಎರಡು ಸೊನ್ನೆನ ಇಲ್ಲಿ ಕೊಡ್ರಿ, ಎರಡು ಸೊನ್ನೆನ ಇಲ್ಲಿ ಕೊಡ್ರಿ. ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ನೀನು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರೆ ಇಲ್ಲಿ ಎಷ್ಟು ಬಂತು? ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆ ಎಷ್ಟು ಬಂತು? ಎಪ್ಪತ್ತು ಬಂತು. ಐತಿ ಆಪ್ಷನ್ಸ್ ಎಪ್ಪತ್ತು ನೋಡ್ರಿ. ಎಪ್ಪತ್ತು ಇದಕ್ಕೇನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಒಂದು ಪೆನ್ನಿನ ಬೆಲೆ ಮೂರು ರೂಪಾಯಿ ಐವತ್ತು ಪೈಸೆ ಆದರೆ ಅಂತ ಇಪ್ಪತ್ತು ಪೆನ್ನುಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೊಟ್ಟಾಗ ಎಪ್ಪತ್ತು ರೂಪಾಯಿ. ಇಲ್ಲಿ ಎಷ್ಟೋ ಜನ ಕನ್ಫ್ಯೂಸ್ ಆಗಿ ಏನೇನೋ ಮಾಡಕ್ಕೆ ಹೋಗ್ತಿರ್ತಾರೆ. ಏನಿಲ್ಲ, ಪಾಯಿಂಟ್ ಇದ್ದಾಗಂತೂ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಡ್ರಿ, ಜೀರೋ ಇದ್ದಾಗೂ ಜೀರೋ ಇಲ್ಲ ಅಂತ ತಿಳ್ಕೊಡ್ರಿ. ಎಷ್ಟು ಜೀರೋ ಬಿಟ್ಟಿರ್ತಾರೆ ಅಷ್ಟು ಜಿ ಎಷ್ಟು ಜೀರೋ ಬಿಟ್ಟಿರ್ತಾರೆ ಅಷ್ಟು ಜೀರೋ ಕೊಟ್ಕೊಡ್ರಿ, ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿರ್ತಾರೆ ಅಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ನ ಬಂದಂಥ ಆನ್ಸರ್ದಾಗ ಕೊಟ್ಬಿಟ್ರೆ ನಮ್ಗೆ ಪರ್ಫೆಕ್ಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಸಿಗ್ತದೆ. ನೆಕ್ಸ್ಟ್, ಹಾಂ ಇಲ್ಲೊಂದು ಕ್ವಶನ್ಸ್ನ ಕೊಟ್ಟ. ಕ್ವಶನ್ಸ್ ಏನು ಕೊಟ್ಟಾನಪ್ಪ ಅಂದ್ರೆ ತೊಂಬತ್ತೆಂಟು ಪಾಯಿಂಟ್ ಆರು ಐದು ಮತ್ತು ಅರವತ್ತೈದು ಪಾಯಿಂಟ್ ಒಂಬತ್ತು ಎಂಟರ ನಡುವಿನ ವ್ಯತ್ಯಾಸ ಏನು? ಅವಕ್ಕೂರ್ನ ಏನು ಮಾಡ್ಯಾನ? ಉಲ್ಟಾ ಮಾಡ್ಯಾನ. ಅದರ ನಡುವಿನ ವ್ಯತ್ಯಾಸ ಏನು ಅಂತ ಕ್ವಶನ್ಸ್ನ ಕೊಟ್ಟಾನ. ನಮ್ಗೆ ಏನು ಮಾಡ್ಬೇಕು? ಇಲ್ಲಿ ನೋಡ್ರಿ, ದೊಡ್ಡದ ಸಂಖ್ಯೆನ ಮೊದಲು ಬರ್ಕೊಂಬಿಡ್ರಿ. Ninety eight point six five six five ಐತಿ, ಅದ್ರ ಉಲ್ಟಾ ಅರವತ್ತೈದು ಬಿಂದು ನೈನ್ ಏಟ್ ಅಂತ ಐತಿ. ಇದರ ನಡುವಿನ ವ್ಯತ್ಯಾಸ ಕೇಳತ್ತಾನ. ವ್ಯತ್ಯಾಸ ಹದಿನೈದರಾಗ ಎಂಟನ್ನು ಕಳೀರಿ. ಹದಿನೈದರಾಗ ಎಂಟು ಕಳೆದ್ರೆ ಎಷ್ಟು? ಮ್ಯಾಲಿಂದ ಐದು ಹೋಯ್ತು. ಹಾಂ, ಇನ್ನ ಮೂರು ತೆಗೆದ್ರೆ ಎಷ್ಟು ಉಳಿತದೆ? ಏಳು ಉಳಿತೈತೆ. ಏಳು ಕೊನೆಗೆ ಏಳು ಎಲ್ಲಿರ್ತೈತೆ ಅದು ರೈಟ್ ಆನ್ಸರ್. ಮುಗೀತು. ಎಲ್ಲಿ ಆಪ್ಷನ್ಸ್ದಾಗ ಕೊನೆಗೆ ಏಳಿಲ್ಲ, ಏಳು ಇರೋದು ಇದು ಒಂದೇ ಆಪ್ಷನ್ಸ್. ಮುಗೀತು. ಆಪ್ಷನ್ಸ್ ಡಿ ಮೂವತ್ತೆರಡು ಬಿಂದು ಮೂವತ್ತೆರಡು. ಇದು ನೋಡ್ರಿ, ಇದು ಮೂವತ್ತೆರಡು, ಇದು ಮೂವತ್ತೆರಡು ಬಿಂದು ಆರು ಏಳು. ಬೇಕಾದ್ರೆ ಒಂದ್ಸತ ನೀವು ಚೆಕ್ ಮಾಡ್ಕೊಡ್ರಿ ಬರುತ್ತೋ ಇಲ್ಲೋ ಅಂತೇಳಿ. ಒಂಬತ್ತು ಒಂದು ಹತ್ತಾಯ್ತು, ಒಂಬತ್ತು ಒಂದು ಎಷ್ಟಾಯ್ತು? ಹತ್ತು. ಹದಿನಾರು ಹತ್ತು ಕಳೆದ್ರೆ ಆರು ಉಳಿತು. ಪಾಯಿಂಟ್ ಕೆಳಗಡೆ ಪಾಯಿಂಟ್ ಕೊಡ್ರಿ. ಎಂಟು ಒಂದು ಐದು, ಐದು ಒಂದು ಆರು ಆಯ್ತು. ಎಂಟರಾಗ ಆರು ಕಳೆದ್ರೆ ಎರಡು, ಒಂಬತ್ತರಾಗ ಆರು ಕಳೆದ್ರೆ ಮೂರು, ಮೂವತ್ತೆರಡು ಪಾಯಿಂಟ್ ಆರು ಏಳು ಬಂತ. ನೀವು ಮುಂದಿನ ಮಾಡುವ ಅವಶ್ಯಕತೆನೇ ಇರಂಗಿಲ್ಲ. ಲಾಸ್ಟಿಗೆ ಒಂದು ಸಂಖ್ಯೆ ನೋಡಿ ನೀವು ಆನ್ಸರ್ನ ಹಾಕಿ ಬಂದ್ಬಿಡ್ಬೋದು. ನಿಮಗೆ ಸಮಯ ಕಡಿಮೆ ಇತ್ತಪ್ಪ ಅಂದ್ರೆ ಇಂಥವು ಟ್ರಿಕ್ಸ್ಗಳನ್ನು ಏನು ಮಾಡ್ರಪ್ಪ ಅಂದ್ರೆ ಬಳಸ್ರಿ. ಉಲ್ಟು ಮಾಡಿ ಇಟ್ಟೆಲ್ಲ ಕಳ್ಕೊತಾ ನಿಮ್ಗೆ ಟೈಮ್ ಆಗ್ತಿತ್ತಪ್ಪ ಅಂದ್ರೆ ಲಾಸ್ಟ್ ಒಂದೇ ಸಂಖ್ಯೆ ಮತ್ತೆ ಇನ್ನೊಂದು ಕಡೆ ಏಳು ಎಲ್ಲರೂ ಏಳು ಇತ್ತಪ್ಪ ಅಂದ್ರೆ ಇನ್ನೊಂದು ಸ್ಟೆಪ್ ಮಾಡ್ಬೇಕು. ಇಲ್ಲಿ ಆರು ಏಳು, ಆರು ಏಳು ಎಲ್ಲೈತಿ ಅದು ರೈಟ್ ಆನ್ಸರ್ ಆಗ್ತದೆ. ಮುಗೀತು, ಆನ್ಸರ್ ಸಿಕ್ಬಿಡ್ತಾವ. ನೆಕ್ಸ್ಟ್ ಪ್ರಶ್ನೆ.
ಸರ್ ಇಲ್ಲಿ ಒಂದು ಸಿಂಪಲ್ ಪ್ರಶ್ನೆ ಕೊಟ್ಟ. ಏನು ಪ್ರಶ್ನೆ ಕೊಟ್ಟಾನಪ್ಪ ಅಂದರೆ, ಮಹೇಶನು ಹದಿನೈದು ಶರ್ಟ್ಗಳನ್ನು ಮಹೇಶನು ಹದಿನೈದು ಶರ್ಟ್ಗಳನ್ನು ಎರಡು ಸಾವಿರದ ಎರಡುನೂರ ಐವತ್ತು ರೂಗಳಲ್ಲಿ ಕೊಂಡು ಕೊಂಡುಕೊಂಡನು. ಹಾಗಾದರೆ ಒಂದು ಶರ್ಟ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟ. ಮಹೇಶ ಹದಿನೈದು ಶರ್ಟ್ಗಳನ್ನ ಎಷ್ಟು ಕೊಂಡುಕೊಂಡನಪ್ಪ? ಎರಡು ಸಾವಿರದ ಎರಡು ನೂರ ಐವತ್ತು ರೂಪಾಯಿ. ಹಾಗಾದ್ರೆ ಒಂದಕ್ಕೆ ಎಷ್ಟು ಬಿತ್ತು ಅಂದಂಗೆ, ಹಾಗಾದ್ರೆ ಹದಿನೈದರಲ್ಲಿ ಅದನ್ನು ಭಾಗಿಸ್ಬಿಡ್ಬೇಕು ಅಷ್ಟೇ. ಹದಿನೈದರಲ್ಲೇ ಭಾಗಿಸ್ಬೇಕು. ಹದಿನೈದು ಹದಿನೈದಲೇ ನೋಡ್ರಿ, ಹದಿನೈದು ಒಂದಲೇ ಹದಿನೈದು, ಹದಿನೈದು ಒಂದಲೇ ಎಷ್ಟಪ್ಪ ಅಂದ್ರೆ ಹದಿನೈದು. ಹನ್ನೆರಡರಾಗ ಐದು ಕಳೆದ್ರೆ ಎಷ್ಟಪ್ಪ ಅಂದ್ರೆ ಏಳು ಉಳಿತು. ಒಂದು ಕೈಲ ಎರಡರಾಗ ಎರಡು ಸೊನ್ನೆ. ನೆಕ್ಸ್ಟ್ ಐದು ಐತಿ ಐದು. ಹದಿನೈದು ಐದಲೇ ಎಷ್ಟಪ್ಪ ಅಂದ್ರೆ ಹದಿನೈದು ಐದಲಿ ಎಪ್ಪತ್ತ ಐದು, ಎಪ್ಪತ್ತೈದರಾಗ ಎಪ್ಪತ್ತೈದು ಸೊನ್ನೆ. ಈ ಸೊನ್ನೆ ಇಲ್ಲಿ ಕೆಳಗಿಳಿಸಿರಪ್ಪ ಅಂದ್ರೆ ಈ ಸೊನ್ನೆನ ಏನು ಮಾಡಕಪ್ಪ ಇಲ್ಲಿ ಕೊಡ್ಬೇಕು. ಎಷ್ಟು ಬಂತು? ನೂರ ಐವತ್ತು ರೂಪಾಯಿ ಬಂತು. ನೂರ ಐವತ್ತು ರೂಪಾಯಿ ಆನ್ಸರ್ ಐತೆ ಅಲ್ಲಿ, ಮುಗೀತು ಆನ್ಸರ್. ಬೇಕಾದ್ರೆ ಹೊಳ್ಳಿ ನೀವು ಗುಣಿಸಿದ್ರು ಕೂಡ ಅಷ್ಟೇ ಬರ್ತೈತಿಲ್ಲ ನೋಡ್ರಿ. ಒಂದು ನೂರ ಐವತ್ತು ಇಂಟು ಎಷ್ಟಪ್ಪ ಅಂದ್ರೆ ಹದಿನೈದು, ಹದಿನೈದು ಹದಿನೈದು ಸೊನ್ನೆ ಸೊನ್ನೆ, ಹದಿನೈದು ಐದಲೇ ಎಪ್ಪತ್ತೈದು, ಏಳು ಕೈಲ ಹದಿನೈದು ಒಂದಲೇ ಹದಿನೈದು, ಹದಿನೈದು ಒಂದು ಏಳು, ಹದಿನೈದು ಒಂದು ಏಳು, ಎರಡು ಕೂಡಿಸ್ರಿ ಇಪ್ಪತ್ತ ಎರಡು, ಎರಡು ಸಾವಿರದ ಎರಡುನೂರ ಐವತ್ತು ಬರ್ತದೆ. ಹಾಗಾದರೆ ಒಂದು ಶರ್ಟಿನ ಬೆಲೆ ಎಷ್ಟಾಗಿರ್ತದಪ್ಪ ಅಂದಾಗ ನಮ್ಮ ಕ್ವಶನ್ಸ್ನ ಕೇಳಿದಾನೆ, ಒಂದು ಶರ್ಟಿಗೆ ಎಷ್ಟು? ನೂರ ಐವತ್ತು. ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಸರ್ ಸಿಂಪಲ್ ಪ್ರಶ್ನೆ ಇದೆ ನೋಡ್ರಿ. ಸರ್ ಐವತ್ತಕ್ಕಿಂತ ದೊಡ್ಡದಾದ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಐವತ್ತಕ್ಕಿಂತ ದೊಡ್ಡದಿರ್ಬೇಕಂತ ಮತ್ತು ಚಿಕ್ಕ ಅವಿಭಾಜ್ಯ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಭಾಗ ಆಗ್ಲಾರ್ದು. ನೋಡ್ರಿ, ಹದಿನೇಳು ಮೂರಲೆ ಐವತ್ತೊಂದು ಭಾಗ ಆಗ್ತದ, ಹೀಗಾಗಿ ಐವತ್ತೊಂದು ಭಾಗ ಆಗಲ್ಲ. ಐವತ್ತಕ್ಕಿಂತ ದೊಡ್ಡದಿರ್ಬೇಕಂತ. ಇಲ್ಲಿ ನಲವತ್ತೇಳು, ಐವತ್ತಕ್ಕಿಂತ ಸಣ್ಣದೈತಿ ತೆಗೆದೋಗಿ ಎರಡು ಆಪ್ಷನ್ಸ್ ಓದಿದ್ವಿ. ಹತ್ತೊಂಬತ್ತು ಮೂರಲೆ ಐವತ್ತೇಳು ಇದು ಕೂಡ ಭಾಗ ಆಗ್ತದೆ. ಇನ್ನು ಐವತ್ಮೂರು ಯಾವುದೇ ನಂಬರ್ ಒಳಗಡೆ ಭಾಗ ಆಗಂಗಿಲ್ಲ, ಹೀಗಾಗಿ ಐವತ್ಮೂರು ಇದಕ್ಕೆ ಏನಾಗ್ತದೆ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಈ ಥರ ಇದೆ. ಎರಡ್ನೂರು ರೂಪಾಯಿ ನೋಟಿನ ಒಂದು ಕಟ್ಟಿನಲ್ಲಿ ಐವತ್ತು ನೋಟುಗಳಿವೆ. ಎಷ್ಟದಾವು? ಐವತ್ತು ನೋಟುಗಳಿವೆ. ಹಾಗಾದರೆ ಕಟ್ಟಿನಲ್ಲಿರುವಂಥ ಒಟ್ಟು ಹಣ ಎಷ್ಟು? ಅಮೌಂಟ್ ಎಷ್ಟರದ್ದು ಅದಾವತ್ತ? ಎರಡು ನೂರದ್ದು ಅದಾವ, ಎರಡು ನೂರದ ಅಮೌಂಟ್ ಅದಾವ. ಒಟ್ಟು ಎಷ್ಟು ನೋಟುಗಳದಾವ? ಐವತ್ತು ನೋಟುಗಳದಾವ. ಎರಡು ನೂರು ಐವತ್ತು ಅದಾವ ಅಂದ್ರೆ ಎಷ್ಟು ರೂಪಾಯಿ ಅಮೌಂಟ್ ಹಾಕದ? ಸುಮ್ಮನೆ ಎರಡು ಐಲಿ ಎಷ್ಟಪ್ಪ ಅಂದ್ರೆ ಹತ್ತು, ಎರಡು ಐಲಿ ಹತ್ತು, ಇಲ್ಲಿ ಎರಡು ಸೊನ್ನೆ, ಇದು ಒಂದು ಸೊನ್ನೆ, ಟೋಟಲ್ ಆಗಿ ಮೂರು ಸೊನ್ನೆ. ಹಾಗಾದ್ರೆ ಎಷ್ಟಾಯ್ತು ಅಮೌಂಟ್? ಹತ್ತು ಸಾವಿರ ರೂಪಾಯಿ ಆಯ್ತು. ಹೀಗಾಗಿ ಸರಿ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಹತ್ತು ಸಾವಿರ ರೂಪಾಯಿ. ಎಷ್ಟು ರೂಪಾಯಿ? ಹತ್ತು ಸಾವಿರ ರೂಪಾಯಿ ಆಗ್ತದೆ. ಈ ಸದ್ದ ರೊಕ್ಕ ನಿಮ್ಸೋತ್ನಾಗ ಇವೆಲ್ಲ ನಿಮ್ಗೆ ಯೂಸ್ ಆಗ್ತವೆ. ನೆಕ್ಸ್ಟ್, ನಾಲ್ಕಂಕಿಯ ಅತಿ ದೊಡ್ಡ, ಇದು ಸಂಖ್ಯಾ ಪದ್ಧತಿಗಳ ಮೇಲೆ ಇದು ಅಂತೂ ಸಾಕಷ್ಟು ಬಾರಿ ಕ್ವಶನ್ಸ್ ಆಗ್ತದೆ. ನಾಲ್ಕಂಕಿ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತ ಎಷ್ಟು? ನಾಲ್ಕಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಅಂದಾಗ ನಾಲ್ಕು ಒಂಬತ್ತು ಬರೀಬೇಕು ಅಂತ ಹೇಳಿ.
ನಾಲ್ಕು ಅಂಕಿ ಅತಿ ದೊಡ್ಡ ಸಂಖ್ಯೆ ಅಂದಾಗ ನಾಲ್ಕು ಒಂಬತ್ತು ಬರ್ಬೋದು. ಅತಿ ಚಿಕ್ಕ ಸಂಖ್ಯೆ ಅಂದಾಗ ಒಂದು ಬರಿಬೇಕು, ಮುಂದೆ ಮೂರು ಸೊನ್ನೆ ಕೊಟ್ಟರೆ ಅದು ನಾಲ್ಕು ಅಂಕಿ ಚಿಕ್ಕ ಸಂಖ್ಯೆ ಆಗ್ತದೆ. ಮೊತ್ತ ಮೊತ್ತ ಅಂದಾಗ ಕೂಡಿಸ್ರಿ, ಒಂಬತ್ತು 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 ಒಂದು ಹತ್ತು, ಹತ್ತು ತ್ರಿಬಲ್ ನೈನ್, ಹತ್ತು ತ್ರಿಬಲ್ ನೈನ್ ಎಲ್ಲೈತಪ್ಪ ಅಂದ್ರೆ ಆಪ್ಷನ್ಸ್ ಬಿ ಇದಾಗೈತೆ ನೋಡ್ರಿ. ಆಟೋಮೆಟಿಕ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ ಕೊಟ್ಟ ಸಂಖ್ಯೆಗಳಲ್ಲಿ ದೊಡ್ಡದನ್ನು ಗುರುತಿಸ್ರಿ. ಈ ಕೊಟ್ಟಂತರದ ಒಳಗಡೆ ದೊಡ್ಡದು ಯಾವುದು ಅಂತ ಗುರುತಿಸ್ರಿ ಅಂತ ಕೊಟ್ಟಾನ. ಇದ್ರಾಗ ನೀವೇನು ಮಾಡಕಪ್ಪ ಅಂದ್ರೆ ಇಲ್ಲಿ ಯೂನಿಟ್ ಯೂನಿಟ್ ಡಿಜಿಟ್ ಅಷ್ಟೇ ಬರ್ಕೊಳ್ಳಿ. ಜೀರೋ ಪಾಯಿಂಟ್ ಟು ಇದು ಟೆನ್ ಪ್ಲೇಸ್ ಒಳಗಡೆ ಯಾವ್ದು ಸಂಖ್ಯೆ ದೊ ದೊಡ್ಡದಿರ್ತದೆ ಅದು ದೊಡ್ಡದಿರ್ತದೆ. ಇಲ್ಲಿ ಎರಡು ಐತೆ, ಇಲ್ಲಿ ಸೊನ್ನೆ ಪಾಯಿಂಟ್ ಐದು ಐತೆ, ಇದ್ರಾಗ ಸೊನ್ನೆ ಪಾಯಿಂಟ್ ಎಂಟು ಐತೆ, ಇದ್ರಾಗ ಸೊನ್ನೆ ಪಾಯಿಂಟ್ ಸೊನ್ನೆ ಐತೆ, ಸೊನ್ನೆ ಅಂತೂ ಸಣ್ಣದೈತೆ, ಎರಡೂ ಸಣ್ಣದೈತೆ, ಐದೂ ಸಣ್ಣದೈತೆ. ಹಾಗಾದ್ರೆ ಇದರ ದೊಡ್ಡದಿರುವುದು ಯಾವುದಪ್ಪ ಅಂದ್ರೆ ಈಗ ಜೀರೋ ಪಾಯಿಂಟ್ ಏಟ್. ಇದು ಲಾರ್ಜೆಸ್ಟ್ ನಂಬರ್ ಅಂತೇಳಿ ಕರಿತೀವಿ. ಟೆನ್ ಪ್ಲೇಸಸ್ನ ನೋಡಿಕೊಂಡು ನೀವು ಆನ್ಸರ್ನ ಹಾಕಿ ಬರ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಪ್ರಶ್ನೆ ಈ ಥರ ಇದೆ. ಸ್ಟೇಟ್ಮೆಂಟ್ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಇರೋದ್ರಿಂದ ಕ್ವಶನ್ಸ್ ನಿಮ್ಗೆ ದೊಡ್ಡ ಅನಿಸ್ತಾ ಇದ್ದಾವೆ. ಈಗ ಸಂಜನಾಳು ಒಂದು ಬೈಕನ್ನು ಅರವತ್ತೈದು ಸಾವಿರಕ್ಕೆ ಮತ್ತು ಎಂಟು ಸಾವಿರ ಆರುನೂರಕ್ಕೆ ಒಂದು ಮೊಬೈಲನ್ನು ಕೊಂಡುಕೊಂಡಳು. ಹಾಗಾ ಹಾಗಾದರೆ ಅವಳು ಖರ್ಚು ಮಾಡಿದ ಒಟ್ಟು ಹಣ ಖರ್ಚು ಮಾಡ್ಯಾಳ ಅಂದ್ರೆ ಎರಡು ಕೂಡಿಸ್ಬಿಟ್ರಿ ಅಷ್ಟೇ. ಅರವತ್ತೈದು ಸಾವಿರ ರೂಪಾಯಿ ಅರವತ್ತೈದು ಸಾವಿರ ರೂಪಾಯಿ ಕೊಟ್ಟು ಬೈಕ್ ತೊಗೊಂಡಾಳ. ಇಲ್ಲೇನು ಸೆಂಟೆನ್ಸ್ ಮಾಡಿ ಬರೀಬೇಕು ಅದೇನೂ ಇಲ್ಲ, ಸುಮ್ ಡೈರೆಕ್ಟ್ ಲೆಕ್ಕ ಮಾಡೋದು. ಎಂಟು ಸಾವಿರದ ಆರುನೂರು ರೂಪಾಯಿ ಎಂಟು ಸಾವಿರದ ಆರುನೂರು ರೂಪಾಯಿ ಕೊಟ್ಟು ಒಂದು ಮೊಬೈಲ್ ತೊಗೊಂಡಾಳ. ಟೋಟಲ್ ಖರ್ಚು ಎಷ್ಟು ಮಾಡಿದ್ವಿ? ಜೀರೋ ಜೀರೋ ಆರಕ್ಕೆ ಆರು ಎಂಟು ಒಂದು ಐದು ಎಷ್ಟಪ್ಪ ಅಂದ್ರೆ ಹದಿಮೂರು ಆರು ಒಂದು ಏಳು, ಎಪ್ಪತ್ತ್ಮೂರು ಸಾವಿರದ ಆರುನೂರು ರೂಪಾಯಿ ಖರ್ಚು ಮಾಡ್ತಾಳೆ. ಎಷ್ಟು ಎಲ್ಲೈತೆ ಆಪ್ಷನ್ಸ್? ಆಪ್ಷನ್ಸ್ ಡಿದಾಗ ಐತಲ್ಲ, ಎಪ್ಪತ್ತ್ಮೂರು ಸಾವಿರದ ಆರುನೂರು ರೂಪಾಯಿ. ಸ್ಟೇಟ್ಮೆಂಟ್ ಮಾಡಿ ಬರೆಯೋಕೆ ನಮಗೇನಿಲ್ಲ, ವಾಕ್ಯ ರೂಪ ಅದು, ಅವ್ರೇನು ಓ ಎಮ್ ಆರ್ ಇರ್ತದೆ ಅಲ್ಲಿ, ಅಲ್ಲಿ ಎಲ್ಲಿ ಬರೆಯೋದಾಗ್ತೈತಿ. ಏನಿದ್ರು ಆನ್ಸರ್ ಹೆಂಗೆ ಕರೆಕ್ಟ್ ಆಯ್ತು ಅಷ್ಟೇ ಮುಗಿತು ನಮ್ಗೆ. ನೀವು ಈ ಥರನೇ ಟ್ರಿಕ್ಸ್ಗಳನ್ನು ಬಳಸಬೇಕು. ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಏನಿದೆಪ್ಪ ಅಂದ್ರೆ ನಾಲ್ಕರ ಮೊದಲ ನಾಲ್ಕು ಅಪವರ್ತ್ಯಗಳು. ನಾಲ್ಕರ ಮೊದಲ ನಾಲ್ಕು ಅಪವರ್ತ್ಯಗಳಪ್ಪ ಅಂದಾಗ ಇಲ್ಲಿ ನೋಡ್ರಿ, ಒಂದು ಎರಡು ಒಂದು ಅಂತ ಬಂತು. ಇಲ್ಲಿ ನಾಲ್ಕರ ಅಪವರ್ತ್ಯ ಅಪವರ್ತನಗಳು ಅಂತ ಕೇಳಿಲ್ಲ, ಅಪವರ್ತ್ಯ ಅದು ತೆಗೆದು ಬಿಡ್ರಿ. ಇಲ್ಲಿ ಎರಡು ಬಂತು. ಓಕೆ, ನಾಲ್ಕರ ಮೊದಲ ಅಪವರ್ತಗಳು ಇಲ್ಲಿ ಎರಡು, ಎರಡರಿಂದ ಸ್ಟಾರ್ಟ್ ಆಗಂಗಿಲ್ಲ ಅದು. ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ಇದು ಸರಿ ಉತ್ತರ. ಹೀಗಾಗಿ ನಾಲ್ಕರ ಮೊದಲ ಅಪವರ್ತ್ಯ ಅಪವರ್ತ್ಯಗಳು ಯಾವಪ್ಪ ಅಂದ್ರೆ ನಾಲ್ಕರ ಮಧ್ಯಲಿಂದ ಸ್ಟಾರ್ಟ್ ಆಗಬೇಕು. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಆರು ಗಂಟೆಗೆ ಎಷ್ಟು ನಿಮಿಷಗಳು ಅಂತ. ಒಂದು ಗಂಟೆಗೆ ಅರವತ್ತು ನಿಮಿಷ ರೀ, ಒಂದು ಗಂಟೆಗೆ ಅರವತ್ತು ನಿಮಿಷ. ಆರು ಗಂಟೆ ಅಂತ ಕೇಳೋಣ, ಇಂಟು ಆರು ಮಾಡ್ರಿ. ಆರು ಆರ್ಲೆ ಎಷ್ಟು? ಮೂವತ್ತಾರು. ಒಂದು ಸೊನ್ನೆ ಐತಿ, ಸೊನ್ನೆ, ಮುನ್ನೂರ ಅರವತ್ತು. ಎಷ್ಟು ನಿಮಿಷ? ಮುನ್ನೂರ ಅರವತ್ತು ನಿಮಿಷ. ಕ್ಲಿಯರ್. ಒಂದು ಗಂಟೆ ಅಂದ್ರೆ ಆರು ನಿಮಿಷ, ಅರವತ್ತು ನಿಮಿಷ. ಹಾಗಾದ್ರೆ ಆರು ಗಂಟೆ ಅಂದ್ರೆ ಮುನ್ನೂರ ಅರವತ್ತು ನಿಮಿಷ. ಕ್ಲಿಯರ್.
ಇನ್ನು ಕೊನೆಯ ಪ್ರಶ್ನೆ, ಈ ಪ್ರಶ್ನೆಗೆ ತಾವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಯಾಕಂದ್ರೆ ಇದನ್ನು ಸಾಕಷ್ಟು ಬಾರಿ ಪುನರಾವರ್ತನೆ ಮಾಡಿದ್ದೀನಿ. ಏನಪ್ಪ ಅಂದ್ರೆ ಒಂದು ವೃತ್ತ ಇರ್ತದ, ಈ ವೃತ್ತದ ಒಳಗಡೆ ಅತಿ ದೊಡ್ಡ ಜಾನ ನಾವು ಏನೆಂದು ಕರೆಯುತ್ತೇವೆ ಅಂತ ಕ್ವಶನ್ಸ್. ಇದು ಜಾ, ತ್ರಿಜ್ಯ, ಈ ಥರ ಏನೋ ಹೆಸರಿನಿಂದ ಕರಿತೀವಿ. ಅತಿ ದೊಡ್ಡ ಜ ಅನ್ನ ಏನಂತ ಕರಿತೀವಿ? ಪರಿಧಿ ಅಂತ ಹೇಳಿ ಕರಿತೀವೋ, ತ್ರಿಜ್ಯ ಅಂತ ಹೇಳಿ ಕರಿತೀವೋ, ಕೇಂದ್ರ ಅಂತ ಕರಿತೀವೋ, ವ್ಯಾಸ ಅಂತ ಕರಿತೀವೋ? ಕಮೆಂಟ್ ಬಾಕ್ಸಲ್ಲಿ ಇದಕ್ಕೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಸರಿಯಾಗಿ ಆನ್ಸರ್ಸ್ನ ಕಮೆಂಟ್ ಮಾಡಿರ್ತಾರೆ ಅವ್ರಿಗೆ ರಿಪ್ಲೈನ ಮಾಡ್ತಿರ್ತೀನಿ. ಒಂದೊಂದು ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತೀನಿ. ಹೀಗಾಗಿ ಸಾಕಷ್ಟು ನಿಮ್ಗೆ ಪ್ರಶ್ನೆ ಪತ್ರಿಕೆಗಳು ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆ ಆರ್ ಎಮ್ ಎಸ್ ಆಗಲಿ, ಮೊರಾರ್ಜಿ ದೇಸಾಯಿ ಆಗಲಿ, ಗಣಿತ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲ್ ಮೂಲಕ ಸಾಕಷ್ಟು ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಹಾಕ್ತಾ ಇದ್ದೀನಿ. ಜೊತೆಗೆ ಆ ವಿಜ್ಞಾನ, ಸಮಾಜ ವಿಜ್ಞಾನ, ಕನ್ನಡ, ಇಂಗ್ಲೀಷ್ ಎಲ್ಲವೂ ಪ್ರಶ್ನೆ ಪತ್ರಿಕೆಗಳು, ಮಾಡಲ್ ಪ್ರಶ್ನೆ ಪತ್ರಿಕೆಗಳು ಕೂಡ ಅಪ್ಲೋಡ್ ಆಗ್ತಿರ್ತವೆ. ಅವು ಫ್ರೀಯಾಗಿಯೇ ಸಿಗ್ತಿರ್ತವೆ, ನೋಡ್ಕೋತಾ ಬರ್ರಿ. ಧನ್ಯವಾದ.